ಟ್ರೈನಿಂಗಲ್ಲಿ ನಿಮಗೆ ಲಮ್ಸಮ್ 34K ಸಿಗ್ತಾ ಇದೆ. ಇದೇ ನೀವು ಬಟಾಲಿಯನ್ಗೆ ಹೋದ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಅದಕ್ಕೆ ರಿಸ್ಕ್ ಅಲೌನ್ಸ್ ಆ್ಯಡ್ ಆಗುತ್ತೆ, ಮತ್ತು ಇನ್ನೂ ಎಕ್ಸ್ಟ್ರಾ ಅಲೌನ್ಸ್ ಇರುತ್ತೆ. ಅದರಲ್ಲಿ ಹಿಲ್ ಅಲೌನ್ಸ್ ಅಂತ ಇರುತ್ತೆ, ಅದು ಆ್ಯಡ್ ಆಗುತ್ತೆ. ಮತ್ತು ರಮ್ ಅಲೌನ್ಸು, ಮತ್ತು ಇನ್ನೂ ಬೇರೆ ಬೇರೆ ಅಲೌನ್ಸ್ಗಳೆಲ್ಲ ಇರುತ್ತೆ. ಅದೆಲ್ಲ ಆ್ಯಡ್ ಆಗಿ ನಿಮಗೆ ಏನಿಲ್ಲಿ 34K ಸಿಗ್ತಾ ಇದೆ ಟ್ರೈನಿಂಗಲ್ಲಿ, ಅದರಿಂದ ನಿಮಗೆ 10 to 15K ಆರಾಮಾಗಿ ಸಿಗುತ್ತೆ ಗಾಯ್ಸ್.
ಜೈ ಹಿಂದ್ ಗಾಯ್ಸ್. ಇವತ್ತಿನ ವಿಡಿಯೋದಲ್ಲಿ ತುಂಬ ಕ್ಯಾಂಡಿಡೇಟ್ಸ್ಗಳು ಕೇಳ್ತಾ ಇರೋ ಒಂದು ಪ್ರಶ್ನೆಗೆ ನಾನು ಫುಲ್ ಕಂಪ್ಲೀಟ್ ಆಗಿ ಉತ್ತರನ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನೀವೆಲ್ಲ SSC GD join ಆದ್ಮೇಲೆ ಬೇಸಿಕ್ ಪೇ ಎಷ್ಟಿರುತ್ತೆ, HRA ಎಷ್ಟಿರುತ್ತೆ, DA ಎಷ್ಟು ಬರುತ್ತೆ, ಮತ್ತೆ ಅಲೋನ್ಸ್ಗಳು ಯಾವ್ಯಾವ್ದಿದೆ, ಯಾವ್ಯಾವ ಅಲೋನ್ಸ್ಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ, ಮತ್ತೆ ಎಷ್ಟು ಸ್ಯಾಲ್ರಿ ಕಟ್ಟಾಗುತ್ತೆ, ನಮ್ಮ ಅಕೌಂಟ್ಗೆ ಎಷ್ಟು ಬರುತ್ತೆ, ಟೋಟಲ್ ನಮ್ಮ ಕೈಗೆ ಎಷ್ಟು ದುಡ್ಡು ಸಿಗುತ್ತೆ ಒಂದು ತಿಂಗಳಿಗೆ ಅಂತ ತುಂಬಾ ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ. ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತಾ ಇರ್ತೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸ್ಯಾಲ್ರಿಗೆ ಸಂಬಂಧಪಟ್ಟ ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರನ ತಂದಿದ್ದೀನಿ. ಪೇ ಸ್ಲಿಪ್ ಸಹಿತ ನಿಮ್ಮ ಮುಂದೆ ಬಂದಿದ್ದೀನಿ. ಪೇ ಸ್ಲಿಪ್ನ ನಾನು ಸ್ಕ್ರೀನಲ್ಲಿ ಶೋ ಮಾಡ್ತೀನಿ, ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ SSC GD salary ಬಗ್ಗೆ ಫುಲ್ ಕ್ಲಾರಿಟಿ ಸಿಗುತ್ತೆ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವಿಲ್ಲಿ ನೋಡ್ತಾ ಇರೋದು CISF pay slip guys. 2023ರಲ್ಲಿ select ಆಗಿರೋಂಥ ಒಬ್ಬ CISF ಸೋಲ್ಜರ್ನ ಪೇ ಸ್ಲಿಪ್ನ ನಿಮಗೋಸ್ಕರ ತಂದಿದ್ದೀನಿ. ಇವಾಗ ಬನ್ನಿ, ಡೀಟೇಲ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬೇಸಿಕ್ ಪೇ ಬಗ್ಗೆ ಮಾತಾಡೋಣ. ಈ ಪೇ ಸ್ಲಿಪ್ಪು 2023ರಲ್ಲಿ ಜಾಯಿನ್ ಆಗಿರೋರ್ದು. 2025ನೇ ವರ್ಷದ್ದು ಸ್ಯಾಲ್ರಿ ಇದು. ಜಾಯಿನ್ ಆದಾಗ ನಿಮಗೆ ಬೇಸಿಕ್ ಪೇ 21,700 ಇರುತ್ತೆ. ಪ್ರತಿ ವರ್ಷವೂ ನಿಮಗೆ 700 ರೂಪಾಯಿ ಇಂಕ್ರಿಮೆಂಟ್ನ ಕೊಡ್ತಾ ಹೋಗ್ತಾರೆ. ವರ್ಷಕ್ಕೆ ಒಂದು ಇಂಕ್ರಿಮೆಂಟ್ ಇರುತ್ತೆ. ನಿಮ್ಮ ಬೇಸಿಕ್ ಪೇನಲ್ಲಿ 700 ರೂಪಾಯಿ ಆಡೋಗ್ತಾ ಹೋಗುತ್ತೆ. ಈ ಪೇ ಸ್ಲಿಪ್ ಬಂದು 2025ರದ್ದು, ಅಂದರೆ ಲಾಸ್ಟ್ ಇಯರ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, 23,100 ರೂಪಾಯಿ ಇವ್ರದ್ದು ಬೇಸಿಕ್ ಪೇ ಇದೆ. ಇವರು ಇಲ್ಲಿ ಜಾಯಿನ್ ಆದಾಗ 21,700 ಇತ್ತು. 23ರಲ್ಲಿ ಜಾಯ್ನ್ ಆಗಿದ್ದಾರೆ ಅಂದರೆ 24, 25, 2 ವರ್ಷ ಕಳೆದಿದೆ. 2 ವರ್ಷಕ್ಕೆ 700 ಪ್ಲಸ್ 700 ಎಷ್ಟಾಯಿತು? 1400 ಆಯಿತು. 21,700ಕ್ಕೆ 1400ನ ಆ್ಯಡ್ ಮಾಡಿದ್ರೆ 23,100 ರೂಪಾಯಿ. ಇಲ್ಲಿದೆ ನೋಡಿ, 23,100. ಈಗ 2025ರಲ್ಲಿ ಈ ಬೇಸಿಕ್ ಪೇ ಸಿಗ್ತಾ ಇದೆ. ಮತ್ತು ಇದರಲ್ಲಿ HRA ಕೂಡ ಸಿಗಬೇಕು. ಇವ್ರಿಗೆ ಇನ್ನೂ HRA sanction ಆಗಿಲ್ಲ, ಹಾಗಾಗಿ ಇಲ್ಲಿ 0 ಅಂತ ಕೊಟ್ಟಿದ್ದಾರೆ. HRA ಬಗ್ಗೆ ಹೇಳೋದಾದರೆ ಮೂರು ಕ್ಲಾಸ್ಗಳಾಗಿ ಡಿವೈಡ್ ಮಾಡಿರ್ತಾರೆ, X, Y, Z ಅಂದ್ಬಿಟ್ಟು. ಎಕ್ಸ್ ಸಿಟಿಗೆ ನಿಮ್ಮ ಬೇಸಿಕ್ನಲ್ಲಿ 30% ಅಲೌನ್ಸ್ ಸಿಗುತ್ತೆ, ವೈ ಸಿಟಿಗೆ 20% ಮತ್ತು ಝೆಡ್ ಸಿಟಿಗೆ ನಿಮ್ಮ ಬೇಸಿಕ್ ಪೇನಲ್ಲಿ 10% HRAನ ಕೊಡ್ತಾರೆ. HRAನ ನಿಮ್ಮ ಹೋಮ್ ಅಡ್ರೆಸ್ನ ನೋಡಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಬೆಂಗಳೂರು ಸಿಟಿಯಲ್ಲಿ ಇದ್ದೀರಾ ಅಂದರೆ ನಿಮಗೆ 30% HRA ಸಿಗುತ್ತೆ. ನೀವು ಮೈಸೂರಲ್ಲಿದ್ದರೆ 20% ಸಿಗುತ್ತೆ. ಮತ್ತು ನೀವು ಹಳ್ಳಿಗಳಲ್ಲಿದ್ದರೆ 10% HRA ಸಿಗುತ್ತೆ. HRAನ ಯಾವ ರೂಲ್ಸ್ ಮೇಲೆ ಕೊಡ್ತಾರೆ ಅಂದರೆ, ಒಂದು ಮೆಟ್ರೋಪಾಲಿಟನ್ ಸಿಟಿ ಆಗಿರಬೇಕು ಅಥವಾ ಪಾಪ್ಯುಲೇಷನ್ಸ್ ಜಾಸ್ತಿ ಆಗಿರೋ ಸಿಟಿ. ಅಂದರೆ ಈಗ ನಿಮಗೆ 30% ನೀವು ತಗೋಬೇಕಂದ್ರೆ 50 ಲಕ್ಷಕ್ಕೂ ಹೆಚ್ಚು ಪಾಪ್ಯುಲೇಷನ್ ನಿಮ್ಮ ಸಿಟಿ ಹೊಂದಿದರೆ, ನೀವಿರುವಂಥ ಸಿಟಿ ಹೊಂದಿದರೆ ನಿಮಗೆ 30% HRA ಸಿಗುತ್ತೆ. ಮತ್ತು 25ರಿಂದ 50 ಲಕ್ಷ ಪಾಪ್ಯುಲೇಷನ್ ಅಂದರೆ ಜನಸಂಖ್ಯೆ ಇದ್ದರೆ ನಿಮಗೆ 20% HRA ಸಿಗುತ್ತೆ. 25 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮಗೆ 10% HRA ಸಿಗುತ್ತೆ. ಈಗ ಇವ್ರದ್ದು 23,100 ರೂಪಾಯಿ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ HRA. 23,100 ರೂಪಾಯಲ್ಲಿ ಫಾರ್ ಎಕ್ಸಾಂಪಲ್ ಇವ್ರಿಗೆ ಎಕ್ಸ್ ಸಿಟಿ ಸಿಗ್ತಾ ಇದ್ದರೆ ಅದರಲ್ಲಿ 30% ಎಷ್ಟಾಯಿತು ಕ್ಯಾಲ್ಕುಲೇಟ್ ಮಾಡಿ, ಅಷ್ಟು ಅಮೌಂಟು HRA ಇಲ್ಲಿ ಆ್ಯಡ್ ಆಗುತ್ತೆ. ಇವ್ರಿಗೆ HRA add ಆಗಿಲ್ಲ ಯಾವುದೋ ಕಾರಣದಿಂದ, ಸೊ 0 ಅಂತ ಕೊಟ್ಟಿದ್ದಾರೆ. Next one DA. DA ಪ್ರತಿ ವರ್ಷವೂ January to June, July to December ಎರಡು ಸಲ DAನ ಇನ್ಕ್ರೀಸ್ ಮಾಡ್ತಾರೆ ಗೈಸ್. 3ರಿಂದ 4% ಒಂದು ಸಲ ಆಗುತ್ತೆ. ಮತ್ತು ನಿಮಗೆ ವರ್ಷಕ್ಕೆ ಎರಡು ಸಲ ಆಗೋದ್ರಿಂದ 6ರಿಂದ 8% DA increase ಆಗುತ್ತೆ. DA increase ಆಗ್ತಾ ಆಗ್ತಾ ನಿಮ್ಮ ಅಮೌಂಟ್ ಕೂಡ ಜಾಸ್ತಿ ಆಗುತ್ತೆ. ಇದು DA ಯಾವ ರೀತಿ ಕೊಡ್ತಾರೆ ಅಂದರೆ, ನಿಮ್ಮ ಬೇಸಿಕ್ ಪೇಲಿ 53% ಅಂದರೆ ಇಲ್ಲಿ ಇವ್ರದ್ದು 23,100 ಇಂಟು 53 ಮಾಡಿ, 23,100 ಮಲ್ಟಿಪ್ಲೈ ಬೈ 53 ಮಾಡಿದ್ರೆ ನಿಮಗೆ 13,398 ರೂಪಾಯಿ ಬರುತ್ತೆ. ಇದೇ ನಿಮ್ಮ DA. Next one TPT. TPT ಅಂದರೆ ಟ್ರಾನ್ಸ್ಪೋರ್ಟ್ಸ್ ಅಲೌನ್ಸ್ ಅಂತ. ಟ್ರಾನ್ಸ್ಪೋರ್ಟ್ಸ್ ಅಲೌನ್ಸ್ ಕೂಡ ಹೇಗೆ ನಿಮಗೆ HRA XYZ city ಇದೆ, ಅದೇ ಥರ ಮೆಟ್ರೋಪಾಲಿಟನ್ ಸಿಟಿಗಳಿಗೆ ಟ್ರಾನ್ಸ್ಪೋರ್ಟ್ ಅಲೌನ್ಸ್ನ ಸಿಟಿ ವೈಸ್ ಡಿವೈಡ್ ಮಾಡಿದ್ದಾರೆ. ಇವ್ರಿಗೆ ಇಲ್ಲಿ 1,800 ರೂಪಾಯಿ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಬೆಂಗಳೂರಿಗೆ ಬಂದರೆ ಮೆಟ್ರೋಪಾಲಿಟನ್ ಸಿಟಿಗೆ 4,800 ರೂಪಾಯಿ ನಿಮಗೆ ಬೆಂಗಳೂರಲ್ಲಿ ಸಿಗುತ್ತೆ. ಇವರು ಬೇರೆ ಕಡೆ ಇದ್ದಾರೆ, ಕಡಿಮೆ. ಇವರು ವೈ ಕ್ಯಾಟಗರಿ ಸಿಟಿಯಲ್ಲಿದ್ದಾರೆ, ಹಾಗಾಗಿ ಕಡಿಮೆ TPT ಸಿಗ್ತಾ ಇದೆ. ಮತ್ತು CISF ಅಲ್ಲಿ ಇನ್ನೊಂದಿದೆ ನೋಡಿ, DA on TPT ಅಂತ ಇದೆ ಇಲ್ಲಿ. DA on TPT ಇದು ಕೂಡ ನಿಮಗೆ 1,044 ರೂಪಾಯಿ ಸಿಗುತ್ತೆ.
ನೆಕ್ಸ್ಟ್ ಒನ್ ಇಲ್ಲಿ ಕಂಪನ್ಸೇಷನ್ ಅಲೌನ್ಸ್ ಅಂದರೆ ಬ್ಯಾರಕ್ ಅಲೌನ್ಸ್ ಅಂತ ಹೇಳ್ತಾರೆ. ಬ್ಯಾರಕ್ ಅಂದರೆ ಏನು, ನೀವು ಟ್ರೈನಿಂಗಲ್ಲಿ ಇರ್ತೀರಾ, ಟ್ರೈನಿಂಗ್ ಪೀರಿಯಡಲ್ಲಿ ನಿಮಗೆ ಇರೋದಕ್ಕೆ 180 ಮೆನ್ ಬ್ಯಾರಕ್ ಅಂತ ಕೊಡ್ತಾರೆ. 180 ಜನ ಒಂದು ಬಿಲ್ಡಿಂಗಲ್ಲಿ ಇರ್ಬೋದು. ಒಂದು ರೂಮ್ನಲ್ಲಿ 6 ಜನ, 8 ಜನ ಈ ರೀತಿ ಹಾಲ್ ಟೈಪ್ ಇರುತ್ತೆ. ಹಾಲಲ್ಲೇ ಕಬೋರ್ಡ್ ಇರುತ್ತೆ. ಈ ಅಲೌನ್ಸ್ ನಿಮಗೆ 1800 ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸೋಪ್ ಅಲೌನ್ಸ್ ಕೂಡ ನೋಡ್ಬೋದು, ಇದು 56 ರೂಪಾಯಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಒನ್ನು COR. COR ಅಂದರೆ ರೇಷನ್ ಮನಿ. ಅಂದರೆ ಏನು ಒಂದು ಮೆಸ್ಗೆ ಅಲೌನ್ಸ್ ಇದೆ, ಮೆಸ್ ಅಲೌನ್ಸ್ ಅಂದ್ಬಿಟ್ಟು ಆ ಅಮೌಂಟು 4501 ಬರುತ್ತೆ. ಟೋಟಲ್ಲು ಎಲ್ಲ ಸೇರಿ 45,699 ರೂಪಾಯಿ. ಇದಿಷ್ಟು ಗ್ರಾಸ್ ಸ್ಯಾಲ್ರಿ ಆಯಿತು, ಅಂದರೆ ಗ್ರಾಸ್, ಸೊ ಟೋಟಲ್ ಸ್ಯಾಲ್ರಿ ಇದು. ಇವಾಗ ನೆಕ್ಸ್ಟ್ ಒನ್ನು ನಿಮಗೆ ಡಿಡಕ್ಷನ್ ಬಗ್ಗೆ ಮಾತಾಡೋಣ. ಡಿಡಕ್ಷನ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ನೋಡಿ, CGEGIS ಅಂದ್ಬಿಟ್ಟು ಒಂದಿದೆ. ಇದು ಒಂದು ಲೋನ್ ಥರ ಇರುತ್ತೆ. ಇದು ಪ್ರತಿ ತಿಂಗಳು 30 ರೂಪಾಯಿ ಕಟ್ಟಾಗುತ್ತೆ ನಿಮಗೆ. ಅದಾದಮೇಲೆ ಟೈರ್ 1 ಏನೊಂದು ನಾವು NPS ಅಂತ ಹೇಳ್ತೀವಿ, ಆ NPS ಅಕೌಂಟ್ಗೆ 3650 ರೂಪಾಯಿ ಕಟ್ಟಾಗ್ತಾ ಇದೆ ಇವರಿಗೆ. ಮತ್ತು ಇಲ್ಲಿ ಒಂದು ಅಮೌಂಟ್ ಕಟ್ಟಾಗ್ತಿದೆ, CWF ಅಂತ, ಸೆಂಟ್ರಲ್ ವೆಲ್ಫೇರ್ ಫಂಡ್ ಅಂದ್ಬಿಟ್ಟು, ಇದಕ್ಕೆ 150 ರೂಪಾಯಿ ಕಟ್ಟಾಗ್ತಾ ಇದೆ. ಅದಾದಮೇಲೆ ಇಲ್ಲಿ RS fund ಅಂತ, ರಿಸ್ಕ್ ಫಂಡ್ ಅಂದ್ಬಿಟ್ಟು, ಇದು ಕೂಡ ನಿಮಗೆ 400 ರೂಪಾಯಿ ಕಟ್ಟಾಗ್ತಾ ಇದೆ. ಮೆಸ್ ಕಟಿಂಗ್ 2407 ರೂಪಾಯಿ ಕಟ್ಟಾಗ್ತಾ ಇದೆ. ಅಂದರೆ ಒಂದು ದಿನಕ್ಕೆ 151 ರೂಪಾಯಿ ಮೆಸ್ ಕಟಿಂಗ್ ಇರುತ್ತೆ. ಆಲ್ ಓವರ್ CAPF ಅಲ್ಲಿ, ಆಲ್ ಓವರ್ CAPF ಅಲ್ಲಿ 151 ರೂಪಾಯಿ ಪರ್ ಡೇ ಇರುತ್ತೆ. ನೀವು ಎಷ್ಟು ದಿನ ಊಟ ಮಾಡ್ತೀರಾ ಅಷ್ಟು ದಿನಕ್ಕೆ 151 ಇಂಟು 30 ಮಾಡ್ತಾರೆ, ಎಷ್ಟು ಅಮೌಂಟ್ ಬರುತ್ತೆ ಅಷ್ಟು ನೀವು ಮೆಸ್ ಕಟಿಂಗ್ನ ಕೊಡಬೇಕಾಗುತ್ತೆ. ನಿಮ್ಮ ಜೇಬ್ನಿಂದ ಏನು ಕೊಡಬೇಕಾಗಿಲ್ಲ. ಏನು ಒಂದು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ, ಇಲ್ಲಿ COR allowance ನಿಮಗೆ 4501 ರೂಪಾಯಿ ಬರ್ತಾ ಇದೆ ಒಂದು ತಿಂಗಳಿಗೆ. ಅದರಲ್ಲಿ ನೀವು 30 ದಿನ ಊಟ ಮಾಡಿದ್ರೆ ಇಷ್ಟೇ ಆಗುತ್ತೆ. 150 ರುಪೀಸ್ ಸಮಥಿಂಗ್ ಅಥವಾ 151 ಇದೆ. ಅದನ್ನು ಮಲ್ಟಿಪ್ಲೈ ಬೈ 30 ಮಾಡಿದ್ರೆ ನಿಮಗೆ ಆಯ್ತಲ್ಲ 4500 ರೂಪಾಯಿ, ಅದೇ ಅಮೌಂಟ್ ಇದು. ನೀವು ಎಷ್ಟು ದಿನ ಊಟ ಮಾಡ್ತೀರಾ ಮೆಸ್ಸಲ್ಲಿ ಅಷ್ಟು ದಿನ ಕಟಿಂಗ್ನವರು ಕಟ್ ಮಾಡ್ಕೋತಾರೆ ಸ್ಯಾಲ್ರಿಯಲ್ಲಿ. ಸೊ ನೀವು ಏನಾದ್ರು ಹೊರಗಡೆ ಡ್ಯೂಟಿಯೆಲ್ಲ ಹೋದಾಗ ನಿಮ್ಮದು ಮೆಸ್ ಆಫ್ ಇರುತ್ತೆ, ಅದೆಲ್ಲ ಕೌಂಟ್ ಆಗೋದಿಲ್ಲ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಟೋಟಲ್ ಇಲ್ಲಿ ಮೆಸ್ದು ಮತ್ತು ರಿಸ್ಕ್ ಪಾಸ್ ಫಂಡು 30 ರುಪೀಸ್, CGIGS ಅದೆಲ್ಲ ಸೇರಿ 2957 ಇಲ್ಲಿ ಕಟ್ಟಾಯಿತು. ಮತ್ತು ಈ ಲೈನಲ್ಲಿ NPS ಕಟ್ಟಾಯಿತು. ಇದು ಮತ್ತು ಇದು ಎರಡು ಆ್ಯಡ್ ಆದರೆ ನಿಮಗೆ ಟೋಟಲ್ 6637 ಡಿಡಕ್ಷನ್ ಆಗ್ತಾ ಇದೆ. ಈಗ ಗ್ರಾಸ್ ಸ್ಯಾಲ್ರಿ ಬಂದು ನಿಮ್ಮದು 45,699 ಇದೆ. ಅದರಲ್ಲಿ ಮೈನಸ್ 6637 ಮಾಡಿದ್ರೆ ನಿಮಗೆ ಫೈನಲ್ ಸ್ಯಾಲ್ರಿ ಬಂದು ನೆಟ್ ಪೇಮೆಂಟ್ ಏನು ಒಂದು ಅಕೌಂಟ್ಗೆ ಬರ್ತಾ ಇದೆ ನಿಮ್ಮ ಅಕೌಂಟ್ಗೆ, ಅದು 39,062 ರೂಪಾಯಿ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ. ಇದು 2025ನೇ ಇಸ್ವಿದು, ಅಂದರೆ ಲಾಸ್ಟ್ ಇಯರ್ದು ಪೇ ಸ್ಲಿಪ್ ಇದು.
ಟ್ರೈನಿಂಗಲ್ಲಿ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಏನಂತ ನಾನು ಹೇಳ್ತೀನಿ. ಟ್ರೈನಿಂಗಲ್ಲಿ ಇದಕ್ಕಿಂತ ನಿಮಗೆ ಸ್ವಲ್ಪ ಕಡಿಮೆ ಇರುತ್ತೆ, ಜಾಸ್ತಿ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಇದು ಈ ಸ್ಯಾಲ್ರಿಗಿಂತ 2,000ರಿಂದ 3,000 ಅಷ್ಟೇ ಕಡಿಮೆ ಆಗುತ್ತೆ, ಬಾಕಿ ಸೇಮ್ ಇರುತ್ತೆ ನಿಮಗೆ. 700 ಮತ್ತು DA ಸಿಗ್ತಾಯಿದೆ 11,500. ಮತ್ತು ನಿಮಗೆ HRA ಸಿಗುತ್ತೆ. 10% ಇರುವಂಥ ಸಿಟಿಯಲ್ಲೇ ಇದ್ದೀರಾ ಅಂದ್ಕೊಳ್ಳಿ, ಅಲ್ಲಿಗೆ 10% ಅಂದರೆ ಬೇಸಿಕಲ್ಲಿ 2,170 ರೂಪಾಯಿ ಆಯಿತು. ಮೆಸ್ ಕಟಿಂಗ್ದು 4,500 ರೂಪಾಯಿ. TPT transport allowance ಅಂತ ಹೇಳ್ತೀವಿ, ಇದು ನಿಮಗೆ 4,800 ಸಿಗುತ್ತೆ. ಇದನ್ನು ಟೋಟಲ್ ಮಾಡಿದ್ರೆ ಎಷ್ಟಾಗುತ್ತೆ ಕೌಂಟ್ ಮಾಡಿ, 41,730 ರೂಪಾಯಿ ನಿಮಗೆ ಗ್ರಾಸ್ ಪೇ ಸಿಗುತ್ತೆ. ಇವಾಗ ಡಿಡಕ್ಷನ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಮೆಸ್ ಕಟಿಂಗು ಕಟ್ಟಾಗುತ್ತೆ ಇದರಲ್ಲಿ, ಯಾಕೆಂದರೆ ನೀವು 30 ದಿನ ಮೆಸ್ಸಲ್ಲಿ ಊಟ ಮಾಡ್ತೀರಾ, ಸೊ ಅದರಿಂದ ಅದನ್ನು ಅವರು ಮೈನಸ್ ಮಾಡ್ಕೋತಾರೆ. 4,500 ರೂಪಾಯಿ ಕಟ್ಟಾಗ್ಬಿಡುತ್ತೆ. ಮತ್ತು ರಿಸ್ಕ್ ಪಾಸ್ ಫಂಡ್ ಬುಕ್ ಏನೊಂದು RPS ಅಂತ ಹೇಳ್ತೀವಿ, ಅದರದ್ದು 400 ರೂಪಾಯಿ ಕಟ್ಟಾಗುತ್ತೆ. ಮತ್ತು CGEGIS ಅದೊಂದು 30 ರೂಪಾಯಿ ಕಟ್ಟಾಗುತ್ತೆ. ಮತ್ತು CWF fund ಅದೊಂದು 30 ರೂಪಾಯಿ ಕಟ್ಟಾಗುತ್ತೆ. NPS ಬಂದು ನಿಮಗೆ 2,170 ರೂಪಾಯಿ ಕಟ್ಟಾಗುತ್ತೆ. ಟೋಟಲ್ ಬಂದು ನಿಮಗೆ 7,130 ರೂಪಾಯಿ ಕಟ್ಟಾಗ್ತಾಯಿದೆ. ಈಗ ಗ್ರಾಸ್ ಪೇ ಬಂದು 41,730 ಇದೆ. ಅದರಲ್ಲಿ ಡಿಡಕ್ಷನ್ನು 7,130 ಮೈನಸ್ ಮಾಡಿದ್ರೆ 34,600 ರೂಪಾಯಿ ನಿಮಗೆ ನೆಟ್ ಸ್ಯಾಲ್ರಿ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಇದಿಷ್ಟು ನಿಮಗೆ ಬೇಸಿಕ್ ಟ್ರೈನಿಂಗ್ನಲ್ಲಿ ಸಿಗುವಂಥ ಅಮೌಂಟ್ ಆಗಿರುತ್ತೆ ಗಾಯ್ಸ್. ಮತ್ತು ಬಟಾಲಿಯನ್ಗೆ ಹೋದ್ಮೇಲೆ ನಿಮಗೆ ರಿಸ್ಕ್ ಅಲೌನ್ಸ್ ಕೂಡ ಆ್ಯಡ್ ಆಗುತ್ತೆ. ರಿಸ್ಕ್ ಅಲೌನ್ಸಲ್ಲೂ ಕೂಡ 2-3 ಟೈಪ್ ಇದೆ. RH1, RH2, RH3 ಅಂದ್ಬಿಟ್ಟು ಬೇರೆ ಬೇರೆ ಥರ ರಿಸ್ಕ್ ಅಲೌನ್ಸ್ ಎಲ್ಲ ಇದೆ. ಇದರ ಜೊತೆಗೆ ನಿಮಗೆ ದೀಪಾವಳಿ ಅಲೌನ್ಸ್ ಸಿಗುತ್ತೆ ಗಾಯ್ಸ್. ದೀಪಾವಳಿ ಬೋನಸ್ ಅಂತ ಹೇಳ್ತೀವಿ. ಇದು ನಿಮಗೆ ಪ್ರತಿ ವರ್ಷವೂ 6,900 ರೂಪಾಯಿ ದೀಪಾವಳಿ ಬೋನಸ್ ಸಿಗುತ್ತೆ. ಮತ್ತು ಡ್ರೆಸ್ ಅಲೌನ್ಸ್ ಅಂತ ಹೇಳ್ತೀವಿ, ಇದು ಕೂಡ ನಿಮಗೆ ವರ್ಷಕ್ಕೆ ಒಂದು ಸಲ 12,500 ರೂಪಾಯಿ ಸಿಗುತ್ತೆ. ಇದು ಜುಲೈ ತಿಂಗಳಲ್ಲಿ ಸಿಗುತ್ತೆ ಡ್ರೆಸ್ ಅಲೌನ್ಸು. ದೀಪಾವಳಿ ಅಲೌನ್ಸ್ ಬಂದು ನಿಮಗೆ ಯಾವಾಗ ದೀಪಾವಳಿ ಹಬ್ಬ ಇರುತ್ತೆ ಆ ಮಂತಲ್ಲಿ ಹಬ್ಬಕ್ಕಿಂತ ಒಂದು ವಾರ ಮುಂಚೆ ನಿಮ್ಮ ಅಕೌಂಟ್ಗೆ ಈ ಅಮೌಂಟ್ನ ಹಾಕ್ತಾರೆ. ಮತ್ತು ನಿಮಗೆ ಇನ್ನೊಂದು ಡೌಟ್ ಬರ್ತಾ ಇರ್ಬೋದು, ಸರ್ ಬೇಸಿಕ್ ಪೇ 21,700ರಿಂದ 69,100 ರೂಪಾಯಿ ಅಂತ ಇರುತ್ತಲ್ಲ, ಏನು ಸರ್ ಇದು 69,100 ಅಂತ ನಿಮಗೆ ಡೌಟ್ ಬರ್ತಾ ಇರ್ಬೋದು. ಅದ್ರದ್ದು ಇವಾಗ ಕ್ಲಿಯರ್ ಮಾಡ್ತೀನಿ. ಈ 69,100 ರೂಪಾಯಿ ಏನಂತಂದರೆ, ಫಾರ್ ಎಕ್ಸಾಂಪಲ್ ನೀವು 20 ವರ್ಷ ಸರ್ವಿಸ್ ಮಾಡಿ ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡು ಹೋಗ್ಬಿಡ್ತೀರಾ, ಆವಾಗ ಬೇಸಿಕ್ ನಿಮ್ದು ಎಷ್ಟಾಗಿರುತ್ತೆ?
45ರಿಂದ 46,000 ಆಗಿರುತ್ತೆ. ಅದೇ ನೀವು ಟೋಟಲು ಸೂಪರ್ ಆ್ಯನ್ಯುವೇಷನ್ ಅಂತ ಹೇಳ್ತೀವಿ. ಏನು ಏಜು ನಿಮ್ಮದು 58 ಆಗಿರುತ್ತೆ. 58 ವರ್ಷ ಆಗೋವರೆಗೆ ನೀವು ಸರ್ವಿಸ್ನ ಮಾಡಿದ್ರಿ ಅಂದ್ಕೊಳ್ಳಿ, ಆವಾಗ ನಿಮ್ಮ ಬೇಸಿಕ್ ಪೇ 69,100 ರೂಪಾಯಿವರೆಗೆ ಹೋಗುತ್ತೆ. ಇದೇ ನಿಮ್ಮ ಸ್ಯಾಲ್ರಿ ಪೇ ಸ್ಕೇಲಲ್ಲಿ ಎಲ್ಲ ಕಡೆ ಕೊಟ್ಟಿರ್ತಾರೆ ನೋಡಿ, 21,700 ಇದು starting first month basic pay. ಆದರೆ ಇದು ನೀವು ರಿಟೈರ್ಡ್ ಹೋಗುವಂಥ ಲಾಸ್ಟ್ ಮಂತು ಬೇಸಿಕ್ ಪೇ ಇದಾಗಿರುತ್ತೆ. ಇವಾಗ ನಿಮಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ ಗಾಯ್ಸ್, ಟ್ರೈನಿಂಗ್ ವರ್ಸಸ್ ಬಟಾಲಿಯನ್ ಡಿಪ್ಲಾಯ್ಮೆಂಟ್ಗೆ ಎಷ್ಟು ನಿಮಗೆ ಡಿಫ್ರೆನ್ಸ್ ಸಿಗ್ತಾ ಇದೆ ಅಂದರೆ ನಿಮ್ಗೆ ಇವಾಗ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. ಟ್ರೈನಿಂಗಲ್ಲಿ ನಿಮಗೆ ಲಮ್ಸಮ್ 34K ಸಿಗ್ತಾ ಇದೆ. ಇದೇ ನೀವು ಬಟಾಲಿಯನ್ಗೆ ಹೋದ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಅದಕ್ಕೆ ರಿಸ್ಕ್ ಅಲೌನ್ಸ್ ಆ್ಯಡ್ ಆಗುತ್ತೆ, ಮತ್ತು ಇನ್ನೂ ಎಕ್ಸ್ಟ್ರಾ ಅಲೌನ್ಸ್ ಇರುತ್ತೆ, ಅದರಲ್ಲಿ ಹಿಲ್ ಅಲೌನ್ಸ್ ಅಂತ ಇರುತ್ತೆ, ಅದು ಆ್ಯಡ್ ಆಗುತ್ತೆ, ಮತ್ತು ರಮ್ ಅಲೌನ್ಸು, ಮತ್ತು ಇನ್ನೂ ಬೇರೆ ಬೇರೆ ಅಲೌನ್ಸ್ಗಳೆಲ್ಲ ಇರುತ್ತೆ. ಅದೆಲ್ಲ ಆ್ಯಡ್ ಆಗಿ ನಿಮಗೆ ಏನಿಲ್ಲಿ 34K ಸಿಗ್ತಾ ಇದೆ ಟ್ರೈನಿಂಗಲ್ಲಿ, ಅದರಿಂದ ನಿಮಗೆ 10 to 15K ಆರಾಮಾಗಿ ಸಿಗುತ್ತೆ ಗಾಯ್ಸ್.
ನೋಡಿದ್ರಲ್ಲ ಗಾಯ್ಸ್, ಇದಿಷ್ಟು CISFನ ಪೇ ಸ್ಲಿಪ್ನ ಡೀಟೇಲ್ಸು. ಟ್ರೈನಿಂಗಲ್ಲಿ ಎಷ್ಟು ಬರುತ್ತೆ ಮತ್ತು ಟ್ರೈನಿಂಗ್ ಆದಮೇಲೆ ಬಟಾಲಿಯನ್ಗೆ ಡಿಪ್ಲಾಯ್ಮೆಂಟ್ ಆದಮೇಲೆ ಎಷ್ಟು ಹೈಕ್ ಆಗುತ್ತೆ ಅಂತ ನಿಮಗೆ ಇವಾಗ ಒಂದು ಐಡಿಯಾ ಬಂದಿರಬೇಕು, ಕ್ಲಿಯರ್ ಕೂಡ ಆಗಿರಬೇಕು. ಕೆಲವರಿಗೆ ಗ್ರಾಸ್ ಪೇ ಅಂದ್ರೆ ಏನು, ನೆಟ್ ಪೇ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಅದು ಕೂಡ ನಿಮಗೆ ಕ್ಲಿಯರ್ ಆಯಿತು. HRA ಕೂಡ ನಿಮಗೆ 3 ಸ್ಟೆಪ್ ಹೇಳಿದೆ, X, Y, city. ಈಗ ಬೆಂಗಳೂರು ಆಯಿತು, ಬಾಂಬೆ ಆಯಿತು, ಡೆಲ್ಲಿ, ಕೋಲ್ಕತ್ತಾ, ಪುಣೆ, ಈ ರೀತಿ ದೊಡ್ಡ ದೊಡ್ಡ ಸಿಟಿಗಳನ್ನ ಎಕ್ಸ್ಗೆ ಮಾಡಿದ್ದಾರೆ. ಎಕ್ಸ್ ಅಲ್ಲಿ ನಿಮಗೆ ನಿಮ್ಮ ಬೇಸಿಕ್ ಪೇಲಿ 30% ಸಿಗುತ್ತೆ, ಮತ್ತೆ ವೈ ಅಲ್ಲಿ 20%, ಝೆಡ್ ಅಲ್ಲಿ 10% ಸಿಗುತ್ತೆ. ಇದು ಕೂಡ ನಿಮ್ಮ ಸ್ಯಾಲ್ರಿನ ಹೈಕ್ ಮಾಡುತ್ತೆ ಬೇರೆ ಬೇರೆ ಜಾಸ್ತಿ ಅಲೌನ್ಸ್ ಸಿಕ್ಕಿದ್ರೆ. ಮತ್ತೆ ಇದಿಷ್ಟು ಸೆವೆಂತ್ ಪೇದಾಯ್ತು ಗೈಸ್. ಇವಾಗ ಏಯ್ತ್ ಪೇ ಬಗ್ಗೆ ಮಾತಾಡೋದಾದ್ರೆ, ಏಯ್ತ್ ಪೇ ಇವಾಗ ಜನವರಿ 1ಕ್ಕೆ ನಿಮ್ಗೆ ಇಂಪ್ಲಿಮೆಂಟ್ ಆಗ್ಬೇಕಿತ್ತು. ಆದ್ರೆ ಗೌರ್ಮೆಂಟ್ ಅವರು ಸ್ವಲ್ಪ ಡಿಲೇ ಆಗಿರೋ ಕಾರಣ ಇವಾಗ ಯಾವ್ದು ಇನ್ನೂ ಅನೌನ್ಸ್ಮೆಂಟ್ ನ ಮಾಡಿಲ್ಲ. ಆದ್ರೆ ಏನೇ ಅನೌನ್ಸ್ ಮಾಡ್ಲಿ, ಎಷ್ಟೇ ಲೇಟಾಗಿ ಮಾಡ್ಲಿ, ಅವರು ಜನವರಿ 1ರಿಂದ ಇದು ಕೌಂಟ್ ಆಗುತ್ತೆ. ಜನವರಿ 1, 2026ರಿಂದ ಇದು ಕೌಂಟ್ ಆಗುತ್ತೆ. ಅವ್ರು ಒಂದು ವರ್ಷ ಅಲ್ಲ, ಒಂದೂವರೆ ವರ್ಷ ಬಿಟ್ಕೊಂಡು ಅವರು ಅನೌನ್ಸ್ ಮಾಡ್ಲಿ ಅಥವಾ ಅಮೌಂಟ್ ನ ಕೊಡ್ಲಿ, ಎಷ್ಟು ಅನೌನ್ಸ್ ಆಗುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ, ಅದು ಜನವರಿ 1ರಿಂದನೇ ಅವರು ಏರಿಯರ್ಸ್ ನ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ 10,000 ಜಾಸ್ತಿ ಆಯ್ತು ಒಂದ್ ತಿಂಗಳಿಗೆ ಅಂತ ಅನ್ಕೊಳ್ಳಿ ಸ್ಯಾಲ್ರಿ, ಅವರು ಒಂದ್ ವರ್ಷ ಬಿಟ್ಕೊಂಡು ಕೊಡ್ತಾರೆ ಅನ್ಕೊಳ್ಳಿ, ಅಂದ್ರೆ 12 ತಿಂಗಳಾಯ್ತು, 12 ತಿಂಗಳಿಗೆ 1,20,000 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ ಗೌರ್ಮೆಂಟು. ಹಾಗಾಗಿ ಏನು ಯೋಚನೆ ಮಾಡಾಗಿಲ್ಲ, ನಿಮ್ಗೆ ಸ್ಯಾಲ್ರಿ ಮಾತ್ರ ತುಂಬ ಚೆನ್ನಾಗಿ ಸಿಗುತ್ತೆ, ಹೈಕಾಗಿ ಸ್ಯಾಲ್ರಿ ಸಿಗುತ್ತೆ. ಯಾಕೆಂದ್ರೆ ನೀವು ಬರೋಷ್ಟರಲ್ಲಿ ಆಲ್ರೆಡಿ ಇವಾಗ 8th pay commission ಜನವರಿ 1ರಿಂದ ಸ್ಟಾರ್ಟ್ ಆಗಿದೆ. ಈಗ SSC GD select ಆಗಿರೋರು ಇವಾಗ ಫೆಬ್ರವರಿಯಲ್ಲಿ ಜಾಯ್ನ್ ಆಗ್ತೀರಾ. ಸೊ ನೀವು ಜಾಯ್ನ್ ಆದ ತಕ್ಷಣ ನಿಮಗೆ 8th pay ಅಲ್ಲಿ ನೀವು ಬರ್ತೀರಾ. 7th pay ನಿಮಗೆ ಯಾವುದು ಇವಾಗ ಪ್ರೆಸೆಂಟ್ಲಿ ಬರ್ತಾ ಇರುತ್ತೆ 7th pay. ಆದ್ರೆ 8th pay ಯಾವಾಗ ನಿಮ್ಮ ಅಕೌಂಟ್ಗೆ ಬರುತ್ತೆ ಅವಾಗ್ಲಿಂದ ನಿಮಗೆ 8th pay count ಆಗುತ್ತೆ. ಅವಾಗ ನಿಮಗೆ ಸ್ಯಾಲ್ರಿ ಇನ್ನೂ ಕೂಡ ಹೈಕ್ ಆಗುತ್ತೆ. ಇದಿಷ್ಟು ಗೈಸ್ ಇವತ್ತಿನ CAPF ಆಯ್ತು, CISF ಆಯ್ತು, ಮತ್ತೆ ಎಲ್ಲಾ ಡಿಪಾರ್ಟ್ಮೆಂಟ್ಗಳದ್ದು ಸ್ಯಾಲ್ರಿ ಡೀಟೇಲ್ಸ್ ಆಗಿತ್ತು. ಸರ್, ನೀವು ಬರೀ CISF ಮಾತ್ರ ಹೇಳಿದ್ದೀರಿ, ಬೇರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾ ಇದ್ರಿ ಅಂತ ಅನ್ನಿಸ್ಬೋದು. ಇವಾಗ CISF example ಕೊಟ್ಟೆ ಅಷ್ಟೇ ನಿಮ್ಗೆ. ಎಲ್ಲಾ ಡಿಪಾರ್ಟ್ಮೆಂಟ್ ಬೇಸಿಕ್ ಪೇ ಸೇಮೇ ಇದೆ CAPF, ಮತ್ತೆ HRA ಕೂಡ ಸೇಮ್ ಇದೆ, DA same ಇದೆ, ಟ್ರಾನ್ಸ್ಪೋರ್ಟ್ ಅಲೋನ್ಸ್ ಸೇಮ್ ಇದೆ. ಇದೆಲ್ಲ ಏರಿಯಾಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟ್ಗಳದ್ದು ಪೇ ಸೇಮ್ ಇರುತ್ತೆ, ಆದ್ರೆ ಹೆಸರುಗಳು ಬೇರೆ ಬೇರೆ ಇರುತ್ತೆ. CRPF ಅಲ್ಲಿ ರೇಷನ್ ಮನಿ ಅಂತ ಹೇಳ್ತೀವಿ, CISF ಅಲ್ಲಿ AOR ಅಂತ ಹೇಳ್ತಾರೆ. ಹಾಗಾಗಿ ಬೇರೆ ಬೇರೆ ಹೆಸರುಗಳಿರುತ್ತೆ, ಬಟ್ ಅಲೋನ್ಸ್ ಒಂದೇ ಇರುತ್ತೆ. ನೀವು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ಇದೇ ತರ ನಿಮ್ಗೆ CRPF particular ಆಗಿ ಯಾವ ರೀತಿ ಇರುತ್ತೆ ಪೇ ಸ್ಲಿಪ್ ಅಂತ ನನ್ನ ಪೇ ಸ್ಲಿಪ್ನೇ ತೋರಿಸಿ ನಿಮ್ಗೆ ಒಂದು ವಿಡಿಯೋನ ಮಾಡ್ತೀನಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಶನ್ನ ಕೊಡ್ತಾ ಇರ್ತೀನಿ. ಹೊಸ ಅಪ್ಡೇಟ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.